ನಮಸ್ಕಾರ ಸ್ನೇಹಿತರೆ, ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, ತಿರುಪತಿಗೆ ನೀವು ಹೋದಾಗ ತಪ್ಪದಲೇ ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ, ಪಕ್ಕದಲ್ಲೇ ಇರುವಂತಹ ವರಾಹಸ್ವಾಮಿಯ ದೇವರನ್ನ ದರ್ಶನ ಮಾಡಿ, ತದನಂತರ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನ ಮಾಡಬೇಕು. ಈ ರೀತಿ ಮಾಡಿದ್ರೇನೆ ನಿಮಗೆ ಕಲಿಯುಗದ ವೈಕುಂಠ ಶ್ರೀ ಕ್ಷೇತ್ರ ತಿರುಮಲೆಯ ಕ್ಷೇತ್ರ ದರ್ಶನದ ಪುಣ್ಯದ ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೆಕ್ಸ್ಟ್ ಹೋದಾಗ ಈ ರೀತಿ ಮಾಡಿ. ಹಾಗೆ ಸ್ನೇಹಿತರೆ, ವಿಡಿಯೋದ ಕೆಳಗಡೆ ಓಂ ನಮೋ ವೆಂಕಟೇಶಾಯ ಎಂದು ಕಾಮೆಂಟ್ ಮಾಡಿ. govinda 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 govinda. ಹಾಗೆ ದರ್ಶನ ಮಾಡ್ಕೊಂಬಂದು ನೋಡಿ, ಭಕ್ತಾದಿಗಳೆಲ್ಲ ಇಲ್ಲಿ ಕರ್ಪೂರ ಹಚ್ಚಿ ತೆಂಗಿನಕಾಯಿ ಹೊಡೆದು ಅವರು ಭಕ್ತಿಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಸ್ನೇಹಿತರೆ, ದೇವರ ಗೋಪುರದ ಹಿಂಭಾಗ ನೀವು ಗಮನವಿಟ್ಟು ನೋಡಿದಾಗ ನಿಮಗೆ ಗೋಚರಿಸುತ್ತೆ ವೆಂಕಟೇಶ್ವರ ಸ್ವಾಮಿಯವರು ಮಲ್ಕೊಂಡಿರೋ ತರ. ಈಗ ನೋಡಿ ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಬೆಟ್ಟದಲ್ಲಿ ಮಲಗಿರೋ ತರನೇ ಕಾಣುತ್ತೆ. ನೀವು ಗಮನಿಸಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ತೋರಿಸ್ತೀನಿ ನೋಡಿ, ಕಾಣ್ತಾ ಇದೆ ಅಲ್ವಾ? ಏಡುಕೊಂಡಳವಾಡ ವೆಂಕಟರಮಣ govinda govinda, ಅನಾಥ ರಕ್ಷಕ ಆಪದ್ ಬಾಂಧವ govinda govinda.